ಯಾರು ಮಾಡ್ಯಾಳ, ಯಾರು ಮಾಡ್ಯಾಳ? ಇಂಥ ಊರಾಗ ಎರಡು ಮನೆತನ ಇದ್ವತ್ತ, ಎರಡು ಅಣ್ಣ ತಮ್ಮ. ಆ ಎರಡು ಅಣ್ಣ ತಮ್ಮ, ತಂದೆ ಸತ್ತಿದ್ದ, ತಾಯಿ ಇದ್ದಳು. ಇವಕ್ಕೆ ಎಡ್ಡಕ್ಕ ಬೆಳೆಸಿ ದೊಡ್ಡವನ್ ಮಾಡಿ ಅವಕ್ಕೆ ಲಗ್ನ ಮಾಡಿದಳು. ಅವಾಗ ಹಿರಿಯವ್ನ ಹೆಂಡತಿ ಬಹಳ ಚಲೋ ಇದ್ದಳು, ಸಣ್ಣವ್ನ ಹೆಂಡತಿ ಬಹಳ ಬೆರಿಕಿದ್ದಳು. ಅವಾಗ ಬಂದು 3 ದಿನದಾಗ ನಾ ಕಡೆಗೆ ಆತ ಅಂದಳಿಕಿ. ಅವಾಗ ಆಕೆ ತಾಳ ನೋಡು, ನನ್ನ ಮಾಲಕ ನನ್ನ ಮಕ್ಕಳು ಸಣ್ಣ ಇದ್ದು ಅವಾಗೆ ಬಿಟ್ಟು ಸತ್ತಾನ. ನಾ ಇಲ್ಲಿ ತನ ನನ್ನ ಮಕ್ಕಳಿಗೆ ಹೂವಿನಾಗ ಜಾಯ್ನ್ ಮಾಡ್ಕೊಂಡು ಬಂದೀನಿ. ನಾ ಇರೋ ತನ ನೀವು ಬ್ಯಾರೆ ಆಗಿ ಉಣಂಗಿಲ್ಲ. ನಾ ಸತ್ತ ಬಳಕ ಬೇಕಂದ್ರೆ ನೀವು ಬ್ಯಾರೆ ಯಾರೇ ಅಂದಳು. ಅವಾಗ ಇನ್ನು ಅತ್ತಿ ಮಾತು ಹಿರೇಕಿ ಮಾತು ಮೀರ್ಲಾರ್ದಂಗಾಯ್ತು. ಮುಂದ 4-8 ವರ್ಷ ಆಗೋದಕ್ಕ ಮನ್ಯಾಗ ಅತ್ತಿ ಸತ್ತಳು. ಸತ್ತ ಕೂಡಲೇ ಸಣ್ಣ ಸೊಸಿ ಕಾಯ್ತಿದ್ರು, ಯಾವಾಗ ಇದು ಮುದಿ ಸಾಯ್ತದ, ಯಾವಾಗ ನಾ ಬ್ಯಾರೆ ಹಾಕ್ತೀನಿ ತಿಳಿಕಿ. ಅವಾಗ ಈಕೆ ಸತ್ತಳು. ಸತ್ತ ಬಳಕ ಅವಾಗ ಸತ್ 3 ದಿವಸಿಗೆ ಬ್ಯಾರೆ ಆಗು ಚಾಲು ಮಾಡಿದ್ರು. ಅವಾಗ ಬ್ಯಾರೆ ಆದ್ರು. ಬ್ಯಾರೆ ಆದ ಬಳಕ ಆ ಅಣ್ಣದ ಹೊಲ ಎಲ್ಲಿ ಬತ್ತಂದ್ರ ಈ ಜಾಗನೂರು ಊರು ಬಿಟ್ಟು 4 ಕಿಲೋಮೀಟರ್ ಮುಂದೆ ಬಂತು. ಆ ತಮ್ಮ ಹೊಲ ಎಲ್ಲಿ ಬತ್ತಂದ್ರ ಈ ಊರ್ ಬಾಜು 4 ಎಕರೆ ಹೊಲ ಇವನಿಗೆ ಬತ್ತು. ಊರ್ ದಾಟಿ ಆಚೆ ಕಡೆ 4 ಎಕರೆ ಹೊಲ ಅವನಿಗೆ ಬತ್ತು. ಬಂದ ಕೂಡಲೇ ಅವಾಗ ಸಣ್ಣಕ್ಕೇನು ಬ್ಯಾರೆ ಆಗಿದ್ರಲ್ಲ, ಅದೇ ಹುರುಪ್ನ್ಯಾಗ ನಾ ಬ್ಯಾರೆ ಆದ, ಇನ್ಯಾರು ನನಗೆ ಕೇಳೋರು, ನಾನೇ ಮಾಲಾಗ್ತಿದ್ದೀನಿ ಅಂತ ಹೇಳಿ ಈಕೆ ಖುಷಿ ಪಟ್ಟು ಎಲ್ಲಿಗೆ ಹೋಗ್ಯಾಳ? ತವ್ರ ಮನೆಗೆ ಹೋದಳು. ಆಕಿ ಹಿರೇಕಿ ಈಕಿ ಸಣ್ಣಕ್ಕಿ ತವ್ರ ಮನೆಗೆ ಹೋದಾಗ ಹಿರೇಕಿ ಒಂದ 4, 5, 6 ವರ್ಷದ ಮಗ ಇತ್ತು. ಏನೋ ಅಕಸ್ಮಾತ್ ಶಿವನಾಟ, ಅಕಸ್ಮಾತ್ ಅದು ಸತ್ತು. ಸತ್ ಕೂಡಲೇ ಅವಾಗ ಊರಾಗ ಹಿರಿಯರಂದ್ರು, ಯಾಕಪ್ಪ ಮನೆಯ ಅಣ್ಣ ತಮ್ಮ ಬ್ಯಾರೆ ಆಗಿದ್ದು, ಏನೋ ಪಾಪ ಸಾಯಿಬಾರ್ದಾಗಿತ್ತು, ಏನೋ ಅಣ್ಣನ ಮಗ ಸತ್ತು, ಹೇಗೋ ಸತ್ತ ಸಾಯ್ಲಿಕ್ಕರೆ ಮತ್ತೆ ಇನ್ನ ಅವರ ಹೊಲ ಅಲ್ಲಿ ಬಂದದ, ಅಲ್ಲಿಗೆ ಒಯ್ ಮಾಡೋದು, ಇನ್ನ ಮನೇಲಿ ಬ್ಯಾರೆ ಆಗ್ಯಾವ, ಇಲ್ಲೇ ತಮ್ಮ ಹೊಲದಾಗ ಒಯ್ ಮಾಡು ನಡಿ ಅಂತ ಹೇಳಿ ಆ ಖುಷಿನ ತಗೊಂಡು ಒಯ್ದು ಅಲ್ಲಿ ಮಣ್ಣು ಮಾಡಿದ್ರು. ಮಣ್ಣು ಮಾಡಿ ಇವ್ರು ಮನೆಗೆ ಬಂದ್ರು. ಆಕಿ ಸುದ್ದಿ ಗೊತ್ತಾಗಿತ್ತಲ್ಲ, ಆಕಿ ಆ ಕಡೆ ಹೊಂಟಿದ್ರು. ಆಕಿ ಆ ಕಡೆ ಬರೋದಕ್ಕ ಇವ್ರು ಕಲ್ಲವ ಮಲ್ಲವ ನಿಂಗವ ಇರ್ತಾರಲ್ಲ ಇವ್ರು, ಅವ್ರು ಚರಗಿ ತಗೊಂಡು ಹೊರಗೆ ಹೋಗಿದ್ರು. ಅವಾಗ ಈಕೆ ಅಲ್ಲಿ ನಡ್ಕೋತ ಹೊಂಟಿದ್ರು. ಅವಾಗ ಏನ್ ಬಸ್ ಅದು ಯಾರು ಇದ್ದಿದ್ದಿಲ್ಲ, ನಡ್ಕೋತ ಹೊಂಟಿದ್ರು. ಅವಾಗ ಈಕೆ ಹೊರಗೆ ಹೋದಾಗ ಸುಮ್ಮನೆ ಇರ್ಲಿಲ್ಲ. ಈಕೆ ಏನಂತ, ಅಯ್ಯ ನಿಂಗವ್ವ, ಈಗ ಹೊಂಟಿ ಏನು ನೀ ಅಂದಳು. ಹೌದಾ, ಈಗ ಹೊಂಟಿನ. ಏ, ನಿನ್ನ ಸುದ್ದಿ ಗೊತ್ತದಿಲ್ಲ ಅಂದಳಿಕೆ. ಯಾನ ಸುದ್ದಿ ಅಂದಳು. ಯಾನಿಲ್ಲ, ನಿಮ್ ನೆಗೆಣ್ ಮಗ ಸತ್ತಲ್ಲ ಅಂದಳಿಕೆ. ನೆಗೆಣ್ ಮಗ ಸತ್ತು ಬಹಳ ಚಲೋ ಆಯ್ತು ನೋಡ, ಸತ್ತಿದ ಹಣಮಪ್ಪಿಗೆ ಇವತ್ತು ಹೋಗಿ ಯಾರು ಕಾಯಿ ಹೊಡಿತೀನಿ ಅಂದಳಿಕೆ.
ಹೌದು.
ಏನಂದ್ರು? ಹಣಮಪ್ಪ ಹೋಗಿ ಯಾರ ಕಾಯಿ ಹೊಡಿತೀನಂದ್ರು. ಅವಾಗ ಈಕೆ ಹೇಳಕ್ ಇಟ್ಟೆ ಬಿಡ್ಲಿಲ್ಲ. ಈಕೆ ಅಂತಾಳ, ಹೇ ಆಕಿನ ಕೂಸು ಸಾಯದ ಸಾಯ್ಲಿ, ಆದ್ರ ಅವು ಆಕಿನ ಹೊಲ್ದಾಗ ಹೋಗಿ ಮಣ್ಣು ಮಾಡ್ಬೇಕಾಗಿತ್ತಿಲ್ಲ, ಅದನ್ನ ತಂದು ನಿನ್ನ ಹೊಲ್ದಾಗ ಮಣ್ಣು ಮಾಡ್ಯಾರ. ಬಿತ್ತರೆಪ್ಪ ಇದು ಕರ್ಮಂಡಲ ಬೆಂಕಿ. ಅವಾಗ ಈಕೆ ಅಂತ, ಹೌದಾ, ನನ್ನ ಹೊಲ್ದಾಗ ಆಕಿನ ಕೂಸಿನ ತಂದು ಮಣ್ಣು ಮಾಡ್ಯಾರ, ಯಾವಾಗ ಆಕಿನ ಕೂಸಿನ ತಂದು ನನ್ನ ಹೊಲ್ದಾಗ ಮಣ್ಣು ಮಾಡ್ಯಾರ ಅಂದ್ರೆ ನನ್ನ ಕೂಸಿನ ಒಯ್ದು ಆಕಿನ ಹೊಲ್ದಾಗ ಮಣ್ಣು ಮಾಡತ್ತಾನ, ಒಂದು ಗುಟುಕು ನೀರು ಸಹಿತ ಕುಡಿಯಲ್ಲ ಜಾತಿ.
ಒಂದು ಗುಟುಕ ನೀರು ಸಹಿತ ಕುಡಿಯಲ್ಲ ಅವಾಗ ಮನೆಗೆ ಬಂದು ಅದೇ ಶಿಟ್ನ ದಡ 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 ಬಂದು ಕೈಚೀಲ ತೆಳಗೋಗ್ಬಿಡು. ಆ ತಂದೊಂದು 4 ವರ್ಷದ ಮಗ ಗಂಡನ ಮೇಲೆ ಬಿಟ್ಟು ಹೋಗಿಳು. ಅದನ್ನು ಅಂಗಳದಾಗ ಆಡ್ತಿತ್ತು. ಹಂಗ ಬೀಸಕಲ್ ತಗೊಂಡ ಎತ್ತಿ ದಡಾನೆ ಹೋಗಿ ಬಿಟ್ರು ಖುಷಿ ಮೇಲೆ.
ಹೌದು.
ಕೂಸ್ ಕಲಾಸ ಆಯ್ತು, ಕೂಸ್ ಕಲಾಸ ಆಯ್ತು. ಅವಾಗ ಎಲ್ಲರೂ ಕಲ್ತು ಅಳ್ಳಕತ್ರು ಊರಾನ ಮಂದಿ ಎಲ್ಲ, ಏನಪ್ಪಾ ಮೊನ್ನೆ ಅಣ್ಣ ತಮ್ಮ ಬ್ಯಾರೆ ಆಗಿದ್ದು, ಏನ್ ಅವ್ರ ಟೈಮ್, ಮೊನ್ನೆ ಅಣ್ಣನ ಮಗ ಸತ್ತು, ಇವತ್ತು ತಮ್ಮನ ಮಗ ಸತ್ತು, ಏನ್ ಅವ್ರ ಟೈಮ್ ಅಂತ ಹಿಂಗ ಹತ್ತಿರು. ಆ ಇದ್ರಲಕ್ಕ ಮೊನ್ನೆ ಆ ಖುಷಿ ಮಗಲ ಏನ್ ಮಣ್ಣು ಮಾಡಿವಲ್ಲ, ಅಲ್ಲೇ ಒಯ್ದು ಇದೊಂದು ಖುಷಿ ಮಣ್ಣು ಮಾಡು ನಡಿ ಅಂತ ಇವ್ರ ಹತ್ತಿರು. ಅವಾಗ ಆಕಿ ಅಂದ್ರತ್ತ, ಗೌಡ್ರ ಅಂದಳಿಕೆ.
ಏನಂತಾರ್ರಿ? ಹೌದು.
ಅವಾಗ ಇವ್ರ ಹತ್ರ ಯಾಕ ಬಾಯಿ, ಆ ಇದು ಇಲ್ಲಿ ಮಣ್ಣು ಮಾಡೋದು ಇಲ್ಲಿ ಅಂದಳಿಕೆ, ಇಲ್ಲಿ ಮಣ್ಣು ಮಾಡೋದಿಲ್ಲ, ಎಲ್ಲಿ ಮಾಡೋದು ಅಂದ್ರು. ಆ ಆಕಿನ ಕೂಸ ನನ್ನ ಹೊಲ್ದಾಗ ಮಣ್ಣು ಮಾಡ್ಯಾರ ಅಂತೇಳಿ ನಾನು ಕೂಸಿನ ಆಕಿನ ಹೊಲ್ದಾಗ ಮಣ್ಣು ಮಾಡತ್ರ ಒಂಚೂರು ನೀರು ಕೊಡಬಾರ್ದು ಅಂತೇಳಿ ನಾನೇ ಆ ಕೂಸಿನ ಮೇಲೆ ಎತ್ತಿ ಬೀಸಕಾಲ ಹೋದಿನಿ, ಆಕಿನ ಹೊಲ ತಗೊಂಡ್ರಿ ಕೂಸು.
ಹೌದು.
ಇದೇನೋ ನಿಮ್ಮ ಒಂದು ಪಾರ್ಟಿ ಹಿಂಗೆ ಅಲ್ಲ. ಕೋಡಿ ಜಾತಿ ತನ್ನ ಮನಿ ದೀಪ ಖಬರ್ ಬೇಕಿಲ್ಲ. ಇದು ಅವು ದೊಡ್ಡಕ್ಕಿ, ಇದೇ ದೊಡ್ಡಕ್ಕಿ, ನಿನ್ನ ಮನೆ ದೀಪ ಹಾಕು ದೊಡ್ಡಕ್ಕಿ ದೊಡ್ಡಕ್ಕಿ. ಅಮ್ಮ ಹೇಳುವಂತ ತಾತ್ಪರ್ಯ ಏನದ, ನಾವು ಹೇಳುವಂತ ಮಾತ ತಮಗ ಬುದ್ಧಿ ಬರಬೇಕು, ತಮಗ ಉಪಯೋಗ ಆಗ್ಬೇಕ. ಜೀವನದಲ್ಲಿ ಬದುಕು ಯಾಕಂದ್ರಿ 3 ದಿನ ಸತ್ಯದ, ಇವತ್ತಿರ್ತೇವು ನಾಳೆ ಇರ್ತೇವೆ ಅನ್ನೋದು ಗೊತ್ತಿಲ್ಲ. ಅತ್ತೆ ಆಗ್ಲಿ, ನೆಗೆಣ ಮಕ್ಕಳಾಗ್ಲಿ, ಭಾವ ಆಗ್ಲಿ, ಮೈದನ ಆಗ್ಲಿ, ನಾವು ಜೀವನದೊಳಗ ಎಲ್ಲಾರು ಕೂಡಿ ಕೂಡಿ ಬಾಳಿದರೆ ಸ್ವರ್ಗದಾನ ಸುಖ ಇಲ್ಲೇ ಸಿಗುತ್ತೈತೆ ಅಂತ ಹೇಳ್ಯಾರ. ಅದಕ್ಕಾಗಿ ನೀವೆಲ್ಲ ಅದು ಬಹುತೇಕ ಹೆಣ್ಣಿನ ಕೈಯಾಗಿರ್ತೈತಿ. ತಾವೆಲ್ಲಾರು ತಮ್ಮ ಮನೆ ಒಳಗ ಇದ್ದ ಮನೆ ಯಾವತ್ತೂ ಒಡಕ್ ಮಾಡಬೇಡಂತ ಹನುಮಂತೇವರು ಸಾಕ್ಷಿ ಮಾಡಿ ತಮಗೆಲ್ಲರಿಗೂ ಒಂದು ವಿನಂತಿ ಮಾಡ್ಕೊತಾ ಇದ್ದೀನಿ ಆತ್ಮೀಯ ಬಂಧುಗಳೇ. ಅದಕ್ಕಾಗಿ ಈಗ ಅರಕೇರಿ ಸಿದ್ದಪ್ಪ ಮಹಾರಾಜರು ಆ ಪದ್ಯ ಬಹಳ ಚಲೋ ಅದ. ಮುಂದೆ ಅದು ಸಮಯ ಸಂದರ್ಭ ಬಂದಾಗ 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 ವಿಷಯ, ಯಾಕಂದ್ರ ಒಮ್ಮೆ ಮಾತಾಡ್ಕೊಂತ ನಿಂದ್ರುವುದಿಲ್ಲ, ಸಮಯ ಸಂದರ್ಭ ಬಂದಾಗ ವಿಷಯ ಕೊಡ್ತೇವೆ ಅಂತಕ್ಕಂಥ ಮಾತನ್ನ ಸಿದ್ದಪ್ಪ ಮಹಾರಾಜ ಪ್ರಪಂಚ ಮಾಡ್ದ. ಪ್ರಪಂಚ ಮಾಡಿದಾಗ ಮುತ್ಯ ಅಮೋಘಸಿದ್ಧನ ಸೇವಾ ಮಾಡ್ಕೋತ ಗುಡದಾಗ ಕೂತಾಗ ಈಕೆ ತಿಳ್ಕೊಂಡಳು, ಈಕೆ ಅರಕೇರಿ ಊರಾಗಿದ್ದಳು, ಗಂಡಿಲ್ಲಾರ ಮನ್ಯಾಗ ನಾ ಹೆಂಗಿರ್ಲಿ ಅಂತೇಳಿ ಊರ ಜನ ಆಡೋರಲ್ಲ, ಆಕಿನ ಗಂಡ ಹೋಗಿ ಅಮೋಕ್ಷದನ ಅಲ್ಲಿ ಸೇವಾ ಮಾಡಕತ್ತಾನ, ಈಕೆ ಇಲ್ಲೇ ಕೂತಾಳ ಅಂತೇಳಿ ಮಾತಾಡ್ತಿದ್ರು. ಅವಾಗ ಈ ಜನ ಆಡೋದು ಕೇಳಿ ಹೋಗಿ ಆ ಖುಷಿ ತಗೊಂಡು ಬಾವಿ ಹಾರದಳು. ಅವಾಗ ಬಿಜಾಪುರ ದರ್ಗಾ ಜೈಲಕ್ಕೆ ಮೂಕ ಅರ್ಜಿ ಕೊಟ್ಟರು. ಏನಂತ, ಅರಕೇರಿ ಸಿದ್ದಪ್ಪನೇ ತನ್ನ ಹೆಂಡತಿಗೆ ಹೊಡೆದು ಕೊಲ್ಯಾನ ಅಂತೇಳಿ ದರ್ಗಾ ಜೈಲಕ್ಕೆ ಅರ್ಜಿ ಕೊಟ್ಟಾಗ ಒಯ್ದು ದರ್ಗಾ ಜೈಲ್ನಾಗ ಹಾಕಿದ್ರು. ಆ ಅರಕೇರಿ ಸಿದ್ದಪ್ಪ ಮಹಾರಾಜ ಕೂತ ತಪ ಮಾಡ್ಲಕತ್ತ. ಯಾರು ಮುತ್ಯ ಅಮೋಕ್ಷದ, ಯಪ್ಪಾ ಸಿದ್ಧ, ರಾತ್ರಿ ಕುಂತ್ರ ನಿಂತ್ರ ನಿನ್ನ ಗುಡದಾಗ ಕೂತ್ ಸೇವಾ ಮಾಡ್ತಿದ್ಯಾ, ಇವತ್ತಂದು ನನ್ನ ಜೈಲ್ನಾಗ ಹಾಕಿ ಅಂದ್ರ ನಾ ಯಾಕೆ ಇಲ್ಲಿ ಸುಮ್ಮ ಕುಂದ್ರಲಪ್ಪ, ಇಲ್ಲಿ ನಿನ್ನ ನಾಮ ನುಡಿತೀನಿ ಅಂತ ಅಲ್ಲಿ ಕೂತು ಅವನ ನಾಮ ನುಡಿದ.
ಹೌದ.
ಸಾಕ್ಷಾತ್ ಅಮೋಘಸಿದ್ಧನೇ ಜಡ್ಜ್ ಆಗಿ ಬಂದು ಬಿಜಾಪುರ ಹೈಕೋರ್ಟಿಗೆ ಬಂದು ಅವಾಗ ಸಿದ್ದಪ್ಪನ ಬಂಧನ ಬಿಡಿಸ್ಯಾನ, ಸಿದ್ದಪ್ಪನ ಬಂಧನ ಬಿಡಿಸ್ಯಾನ,
ಹೌದೌದು.
ಹ್ಯಾಂಗ ಬಿಡಿಸ್ಯಾನ ಹೇಳ.
ಮುತ್ತ ಮಗಸಿದ್ದ ಗುಮ್ಮಟಿ ಗುಡ್ಡದ ಮ್ಯಾಲ ಮಾಡಿ.
ಸಿದ್ದಪ್ಪ ಮಹಾರಾಜರು ಹೋಗ್ತಿರೋ ಪ್ರತಿದಿನ. ಪ್ರಪಂಚ ಕನಸ ಹಾಗಲಿಲ್ಲ ಮನಸ ಯಾವತ್ತು ಗುರುವಿನ ಸ್ಮರಣ. ಪ್ರಪಂಚ ಕನಸ ಹಾಗಲಿಲ್ಲ ಮನಸ ಯಾವತ್ತು ಗುರುವಿನ ಸ್ಮರಣ. ದೇವರ ಭಕ್ತಿ ಮಾಡಿ ದೇವರ ದೇವರ ಭಕ್ತಿ ಮಾಡಿ ದೇವರ ಸಿದ್ದಪ್ಪ ಮಹಾರಾಜರು ಮನಸ್ಸಿನೊಳಗ ತಾನು ಮಾಡ್ಕೊಂಡ ಕಲ್ಪನ. ಗಟ್ಟಿ ಜಾತ್ರೆ ಮಾಡೋಣ ನಿರ್ಮಾಣ. ಬರುವ ಭಕ್ತರಿಗೆಲ್ಲ ತುಪ್ಪ ಕರಿಗಡಬ ಮಾಡಿ ಊಟಕ್ಕ ಇಟ್ಟಾರ. ಬರುವ ಭಕ್ತರಿಗೆಲ್ಲ ತುಪ್ಪ ಕರಿಗಡಬ ಮಾಡಿ ಊಟಕ್ಕ ಇಟ್ಟಾರ. ಪುಟ್ಟ ಪುಟ್ಟ ಭಕ್ತರಿಗೆ ತುಪ್ಪ ಕಡಿಮೆ ಬಿತ್ತು ನೀರು ಬಿಟ್ಟಾಗಿ ಕೈಯಾಗ ಹಿಡದಾರ. ಹೋಗಿ ದಾನ ಮಾಡಿ ಬಾವ್ಯಾನ ನೀರು ತಂದು ತುಂಬ ಮಾಡಿ ಉಣಸಾರ. ಹೋಗಿ ದಾನ ಮಾಡಿ ಬಾವ್ಯಾನ ನೀರು ತಂದು ತುಂಬ ಮಾಡಿ ಉಣಸಾರ.
ಬಹಳ ಹಾಡುವಂತ ದೈವ.
ಹೌದು ಹೌದು.
ಹುಡುಗ ಪದ್ಯ ಹಾಡ್ದ.
ಏನ್ ಹಾಡಪ್ಪ ಹುಡುಗ?